ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆ ಕುಂಬಾರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಕಾರ್ಯದರ್ಶಿ ಶಿವಣ್ಣ ಬಿ ಎಂಬುವವರ ಮೇಲೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಕಾಲ ಮುನ್ನೂರ ಹದಿನೆಂಟು ಬಾರ್ ನಾಲ್ಕು, ಮುನ್ನೂರ ಮೂವತ್ತಾರು ಬಾರ್ ಎರಡು, ಮುನ್ನೂರ ನಲವತ್ತು ಬಾರ್ ಎರಡು, ಮುನ್ನೂರ ಮೂವತ್ತಾರು ಬಾರ್ ಮೂರು ರಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಚಾಮರಾಜನಗರದಲ್ಲಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘ ಅಸ್ತಿತ್ವದಲ್ಲಿದ್ದು, ಎ ಎನ್ ರಾಜಣ್ಣ ಸದರಿ ಸಂಘದ ಮಾಜಿ ನಿರ್ದೇಶಕರು ಮತ್ತು ಪ್ರಸ್ತುತ ಸದಸ್ಯರಾಗಿರುತ್ತಾರೆ. ಮೇಲ್ಕಂಡ ಸಂಘದ ಕಾರ್ಯದರ್ಶಿಯಾದ ಬಿ ಶಿವಣ್ಣ ಮೇಲ್ಕಂಡ ಸಂಘದಲ್ಲಿ ಹಲವು ಅಕ್ರಮಗಳನ್ನು ಎಸಗಿ ಮತ್ತು ಸಂಘವನ್ನು ಆಡಳಿತ ಮಂಡಳಿಯಿಂದ ಮುಕ್ತಗೊಳಿಸಿ ತಾನೇ ಮಾನ್ಯ ಸಹಕಾರ ಸಂಘಗಳ ಉಪ ನಿರ್ದೇಶಕರವರಿಗೆ ಪತ್ರ ಬರೆದು ಆಡಳಿತಾಧಿಕಾರಿ ನೇಮಿಸಲು ತಾನೊಬ್ಬನೇ ಪ್ರಮುಖ ಪಾತ್ರ ವಹಿಸಿರುತ್ತಾನೆ. ಈ ಬಗ್ಗೆ ಸಹಕಾರ ಸಂಘಗಳ ವಿವಿಧ ಅಧಿಕಾರಿಗಳಿಗೆ ಲಿಖಿತವಾಗಿ ದೂರನ್ನು ನೀಡಲಾಗಿರುತ್ತದೆ.
ನಗರ
ಈ ವಿಚಾರವಾಗಿ ದೂರನ್ನು ನೀಡಲಾಗಿರುತ್ತದೆ.
ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿ ವಿವಿಧೋದ್ದೇಶ ಸಹಕಾರ ಸಂಘ ಅಸ್ತಿತ್ವದಲ್ಲಿದ್ದು, ಸದರಿ ಸಂಘದಲ್ಲಿ ಬಿ ಶಿವಣ್ಣ ಎಂಬುವರು ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಈ ಹಿಂದೆ ಸದರಿ ಶಿವಣ್ಣನವರು ಸಂಘದಲ್ಲಿ ಕೆಲವು ಅಕ್ರಮ ಮತ್ತು ಅವ್ಯವಹಾರಗಳನ್ನು ಮಾಡಿದ್ದು, ಈ ಬಗ್ಗೆ ನಾವು ಸಂಘದಲ್ಲಿ ಅಕ್ರಮ ಮತ್ತು ಅವ್ಯವಹಾರಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು.
ಈ ವಿಚಾರವನ್ನು ಮುಂದಿಟ್ಟುಕೊಂಡು ಕಾರ್ಯದರ್ಶಿ ಶಿವಣ್ಣ ರಾಜಣ್ಣರವರ ಮೇಲೆ ಗಲಾಟೆ ಮಾಡಿರುತ್ತಾರೆ. ರಾಜಣ್ಣರವರು ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಲಿಖಿತವಾಗಿ ದೂರನ್ನು ದಾಖಲು ಮಾಡಿದ್ದು, ಇದೇ ವಿಚಾರದಲ್ಲಿ ಚಾಮರಾಜನಗರ ಹೆಚ್ಚುವರಿ ಹಿರಿಯ ಶ್ರೇಣಿ ಸಿಎಲ್ ನ್ಯಾಯಾಲಯದಲ್ಲಿ ಪಿಸಿಆರ್ ಅನ್ನು ದಾಖಲು ಮಾಡಿದ್ದು, ಸದರಿ ಪ್ರಕರಣದ ಸಂಖ್ಯೆ ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂದು ವಿಚಾರಣೆಗೆ ಬಾಕಿ ಇರುತ್ತದೆ.
ಈ ವಿಚಾರವಾಗಿ ನಾನು ಚಾಮರಾಜನಗರದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. ಸದರಿ ಪ್ರಕರಣ ಈಗ ವಿಚಾರಣಾ ಹಂತ ಹಂತದಲ್ಲಿದ್ದು, ಸದರಿ ಪ್ರಕರಣದ ಸಂಖ್ಯೆ ಪಿ ಸಿ ಆರ್ ನಂಬರ್ ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎಂದು ವಿಚಾರಣೆಗೆ ಬಾಕಿ ಇರುತ್ತದೆ.
ಹೀಗಿರುವಾಗ ಮೇಲ್ಕಂಡ ಸಂಘದ ಕಾರ್ಯದರ್ಶಿ ಶಿವಣ್ಣ ರಾಜಣ್ಣ ಸಹಿಗಳನ್ನು ನಕಲು ಮಾಡಿ ಮತ್ತು ಹಳೆಯ ದಾಖಲೆಗಳಿಗೆ ದಾಖಲಾತಿಗಳಿಗೆ ರುಜುವನ್ನು ನಕಲು ಮಾಡಿಕೊಂಡು ಮೇಲ್ಕಂಡ ಸಂಘದಲ್ಲಿ ರು ಇಪ್ಪತ್ತೈದು ಸಾವಿರ ರುಗಳ ಸಾಲ ಪಡೆದಿರುವುದಾಗಿ ನಕಲು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರುತ್ತಾರೆ.
ಹೀಗಿರುವಾಗ ನಮ್ಮ ಕುಂಬಾರರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾದ ಶಿವಣ್ಣನವರು ನನ್ನ ಸಹಿ ಸಹಿಗಳನ್ನು ನಕಲು ಮಾಡಿ, ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ, ಇನ್ನೂ ಕೆಲವು ದಾಖಲೆಗಳನ್ನು ನಕಲು ಮಾಡಿ, ಮತ್ತು ಕೆಲವೊಂದು ಅಕ್ರಮಗಳನ್ನು ಮತ್ತು ಅವ್ಯವಹಾರಗಳನ್ನು ನಡೆಸಿ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದು, ಈ ಬಗ್ಗೆ ಸಂಘದಲ್ಲಿ ಆದಂಥ ಅಕ್ರಮಗಳನ್ನು, ಅವ್ಯವಹಾರಗಳನ್ನು ನಾವು ಕಣ್ಣಾರೆ ನೋಡಿದ್ದ ಕಾರಣ ಮತ್ತು ನನ್ನ ಸಹಿಯನ್ನೇ ನಕಲು ಮಾಡಿದ್ದ ಕಾರಣ ನಾನು ಚಾಮರಾಜನಗರ ಜಿಲ್ಲಾ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದು, ಸದರಿ ಕ್ರಿಮಿನಲ್ ಪ್ರಕರಣದಲ್ಲಿ ಶಿವಣ್ಣನವರು ಮಾಡಿರ್ತಕ್ಕಂಥ ಅಕ್ರಮ ಮತ್ತು ಅವ್ಯವಹಾರಗಳನ್ನು ಮನಗಂಡು ಚಾಮರಾಜನಗರ ಜಿಲ್ಲಾ ಪಟ್ಟಣ ಪೊಲೀಸರು ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಈ ಬಗ್ಗೆ ಸಂಘದ ಕಾರ್ಯದರ್ಶಿಗೆ ರಾಜಣ್ಣ ಪತ್ರ ಬರೆದು ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಡುವಂತೆ ಮನವಿ ಸಲ್ಲಿಸಿರುತ್ತಾರೆ. ಆದರೆ ಸಂಘದ ಕಾರ್ಯದರ್ಶಿ ಪತ್ರಕ್ಕೆ ಸಮಂಜಸ ಉತ್ತರವನ್ನು ನೀಡದೆ, ಸಮಂಜಸ ದಾಖಲಾತಿಗಳನ್ನು ಕೊಡದೆ ಸಹಿಯನ್ನು ಫೋರ್ಜರಿ ಮಾಡಿ ದಾಖಲಾತಿಗಳನ್ನು ನೀಡಿರುತ್ತಾನೆ. ಸಹಿಯನ್ನು ನಕಲು ಮಾಡಿ ಹೆಸರನ್ನು ದುರುಪಯೋಗಪಡಿಸಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮೋಸ ಮತ್ತು ವಂಚನೆ ಮಾಡಿರುವ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ಶಿವಣ್ಣ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗ್ರಹಿಸಿದ ಪರಿಣಾಮ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಈ ಬಗ್ಗೆ ನನ್ನ ಸಹಿಯನ್ನು ನಕಲು ಮಾಡಿ ಮೋಸ ಮತ್ತು ವಂಚನೆ ಮಾಡಿರ್ತಕ್ಕಂಥ ಶಿವಣ್ಣನ ವಿರುದ್ಧ ಸೂಕ್ತ ರೀತಿಯ ಕಾನೂನು ಕ್ರಮ ಜರುಗಿಸಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಮಾಧ್ಯಮದ ಮೂಲಕ ಈ ಬಗ್ಗೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಹಾಗಾಗಿ ರಾಜಣ್ಣರವರು ಮಾಧ್ಯಮದ ಮೂಲಕ ನ್ಯಾಯಕ್ಕೆ ಆಗ್ರಹಿಸಿದ್ದಾರೆ.
ತಮ್ಮ ಹೆಸರು ಸರ್?
ವರದಿ ಮನೋಜ್ ನಾಯ್ಕ್, ಚಾಮರಾಜನಗರ.
ರಾಜಣ್ಣ ಅಂತೇಳಿ, ಸಹಕಾರ ಆ, ಜಿಲ್ಲಾ ಕುಂಬಾರ ಕೈಗಾರಿಕಾ ಸಹಕಾರ ಸಂಘದಲ್ಲಿ ನಗರ ಆ, ಬೇಡ, ಕಮಿಷನ್. ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿ ವಿವಿಧೋದ್ದೇಶ ಸಹಕಾರ ಸಂಘ ಅಸ್ತಿತ್ವದಲ್ಲಿದ್ದು, ಸದರಿ ಸಂಘದಲ್ಲಿ ಬಿ ಶಿವಣ್ಣ ಎಂಬುವರು ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಈ ಹಿಂದೆ ಸದರಿ ಶಿವಣ್ಣನವರು ಸಂಘದಲ್ಲಿ ಕೆಲವು ಅಕ್ರಮ ಮತ್ತು ಅವ್ಯವಹಾರಗಳನ್ನು ಮಾಡಿದ್ದು, ಈ ಬಗ್ಗೆ ನಾವು ಸಂಘದಲ್ಲಿ ಅಕ್ರಮ ಮತ್ತು ಅವ್ಯವಹಾರಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಈ ವಿಚಾರವಾಗಿ ನಾನು ಚಾಮರಾಜನಗರದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. ಸದರಿ ಪ್ರಕರಣ ಈಗ ವಿಚಾರಣಾ ಹಂತ ಹಂತದಲ್ಲಿದ್ದು, ಸದರಿ ಪ್ರಕರಣದ ಸಂಖ್ಯೆ ಪಿ ಸಿ ಆರ್ ನಂಬರ್ ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎಂದು ವಿಚಾರಣೆಗೆ ಬಾಕಿ ಇರುತ್ತದೆ. ಹೀಗಿರುವಾಗ ನಮ್ಮ ಕುಂಬಾರರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾದ ಶಿವಣ್ಣನವರು ನನ್ನ ಸಹಿ ಸಹಿಗಳನ್ನು ನಕಲು ಮಾಡಿ, ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ, ಇನ್ನೂ ಕೆಲವು ದಾಖಲೆಗಳನ್ನು ನಕಲು ಮಾಡಿ, ಮತ್ತು ಕೆಲವೊಂದು ಅಕ್ರಮಗಳನ್ನು ಮತ್ತು ಅವ್ಯವಹಾರಗಳನ್ನು ನಡೆಸಿ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದು, ಈ ಬಗ್ಗೆ ಸಂಘದಲ್ಲಿ ಆದಂಥ ಅಕ್ರಮಗಳನ್ನು, ಅವ್ಯವಹಾರಗಳನ್ನು ನಾವು ಕಣ್ಣಾರೆ ನೋಡಿದ್ದ ಕಾರಣ ಮತ್ತು ನನ್ನ ಸಹಿಯನ್ನೇ ನಕಲು ಮಾಡಿದ್ದ ಕಾರಣ ನಾನು ಚಾಮರಾಜನಗರ ಜಿಲ್ಲಾ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದು, ಸದರಿ ಕ್ರಿಮಿನಲ್ ಪ್ರಕರಣದಲ್ಲಿ ಶಿವಣ್ಣನವರು ಮಾಡಿರ್ತಕ್ಕಂಥ ಅಕ್ರಮ ಮತ್ತು ಅವ್ಯವಹಾರಗಳನ್ನು ಮನಗಂಡು ಚಾಮರಾಜನಗರ ಜಿಲ್ಲಾ ಪಟ್ಟಣ ಪೊಲೀಸರು ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಈ ಬಗ್ಗೆ ನನ್ನ ಸಹಿಯನ್ನು ನಕಲು ಮಾಡಿ ಮೋಸ ಮತ್ತು ವಂಚನೆ ಮಾಡಿರ್ತಕ್ಕಂಥ ಶಿವಣ್ಣನ ವಿರುದ್ಧ ಸೂಕ್ತ ರೀತಿಯ ಕಾನೂನು ಕ್ರಮ ಜರುಗಿಸಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಮಾಧ್ಯಮದ ಮೂಲಕ ಈ ಬಗ್ಗೆ ನಾನು ಮನವಿಯನ್ನು ಮಾಡಿಕೊಳ್ತೇನೆ.
ತಮ್ಮ ಹೆಸರು ಸರ್?
ರಾಜಣ್ಣ ಅಂತೇಳಿ, ಸಹಕಾರ ಆ, ಜಿಲ್ಲಾ ಕುಂಬಾರ ಕೈಗಾರಿಕಾ ಸಹಕಾರ ಸಂಘದಲ್ಲಿ ಪ್ರಸ್ತುತ ಸದಸ್ಯರಾಗಿದ್ದು, ಈ ಹಿಂದೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೇನೆ.